ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ
ಮೈಸೂರಿನ ನಮನ ಕಲಾ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ರವರಿಂದ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಉದ್ಘಾಟನೆ, ಪದಗ್ರಹಣ ಹಾಗೂ ವಿದ್ಯಾರ್ಥಿ ಪ್ರತಿಭಾ ಪುರಸ್ಕಾರ ಮತ್ತು ನೃತ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಆಯುಷ್ಮತಿ ಜಿ ಪುಟ್ಟಮ್ಮಣಿಯವರು, ಉಪ ವ್ಯವಸ್ಥಾಪಕರು, ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆ, ಅಧ್ಯಕ್ಷತೆಯನ್ನು ಎಎಸ್ ವಾಣಿ ಸುಬ್ಬಯ್ಯ, ನಿವೃತ್ತಿ ಶಿಕ್ಷಕಿ, ಹಿರಿಯ ಸಾಹಿತಿಗಳು, ಮೈಸೂರು ಉದ್ಘಾಟನೆಯನ್ನು ನೆರವೇರಿಸಿದರು. ಸಿಎನ್ ಅಶೋಕ್ರವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಸಂಸ್ಥಾಪಕರು ಅಧಿಕಾರ ಹಸ್ತಾಂತರವನ್ನು ಮಾಡಿದರು. ಹಿರಿಯ ಸಮಾಜ ಸೇವಕರು ಮತ್ತು ಸಹಕಾರಿಗಳು ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿರವರು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಪ್ರದಾನವನ್ನು ಮಾಡಿದರು. ಪ್ರಾಸ್ತಾವಿಕ ನುಡಿ ಹಾಗೂ ನಿರೂಪಣೆಯನ್ನು ಡಾಕ್ಟರ್ ಎಂ ಶಿವಸ್ವಾಮಿ, ಕವಿ, ಹವ್ಯಾಸಿ ಗಾಯಕ, ರಂಗಭೂಮಿ ಕಲಾವಿದ, ಸಂಘಟಕರು, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಮೈಸೂರು ಜಿಲ್ಲೆ.
ಧನ್ಯವಾದಗಳು ರಘುಸ್ವಾಮಿ ಸರ್.
ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಿಂದ ಅಧಿಕಾರ ಹಸ್ತಾಂತರಣ.
ಪುಟ್ಟಮಣಿ
ಕರ್ನಾಟಕ ರಾಜ್ಯ ಸಾಹಿತ್ಯ ಮಕ್ಕಳ ಪರಿಷತ್ತಿಗಾಗಿ ಹತ್ತು ಕುಂಟೆ ಎಕರೆ ಜಮೀನನ್ನು ದಾನ ಮಾಡಿದ ದಾನಿಗಳು.
ಮೊದಲಿಗೆ ಯಾರಿಗೆ ಕಲಿಸಬೇಕಾಗಿದೆ ಅಂತಲೂ ಕೂಡ ನಾವು ಆಲೋಚನೆಯನ್ನ ಮಾಡುವಂತ ಪರಿಸ್ಥಿತಿಗೆ ನಾವಿವತ್ತು ಬಂದು ನಿಂತಿದ್ದೀವಿ. ಕರ್ನಾಟಕದ ಒಳಗಡೆ ಕನ್ನಡಿಗನಿದ್ದಾನೆ ನಿಜ.
ಬೇರು ಅಂದ್ರೆ ಪೋಷಕರು, ಹೊಸ ಚಿಗುರು ಅಂದ್ರೆ ಮಕ್ಕಳು. ಸೊ ಆ ಬೇರು ಎಲ್ಲಿರ್ಬೇಕು? ನಮ್ಮ ನೀಲಾ ಮೇಡಮ್ ಹೇಳ್ದಂಗೆ ಮಕ್ಕಳುಗಳಿಗೆ ಏನೂ ಗೊತ್ತಿಲ್ಲ. ನಾವು ಹೊರ ಪ್ರಪಂಚದಲ್ಲಿ ಅವ್ರು ನೋಡಿ ಇವ್ರು ನೋಡಿ ಹಾಗಾಗ್ಬೇಕು ಹೀಗಾಗ್ಬೇಕು ಅಂತೇವೆ. ಮೊದಲು ನಾವು ಮಾನವರಾಗಬೇಕು. ಬುದ್ಧ ನಿನಗೆ ನೀನೇ ಬೆಳಕು ಅಂತ ಹೇಳ್ದ. ನಾವು ಬೆಳಕನ್ನ ಹುಡ್ಕೊಂಡು ಹೋಗೋದಲ್ಲ, ನಮ್ಮ ನಮ್ಮ ಮಾಡಂತಹ ನಡೆ ನುಡಿ ಕಾರ್ಯ ವೈಖರಿಗಳ ಮೇಲೆ ನಮ್ಮ ಬೆಳಕು ಚೆಲ್ಲುತ್ತೆ. ಆ ಅದು ನಾವು ಮನುಷ್ಯರನ್ನ ಮಾನವೀಯತೆ ದೃಷ್ಟಿಯಿಂದ ನೋಡಿದಾಗ ನಾವೆಲ್ಲರೂ ಒಂದೇ. ಬಾಬಾ ಸಾಹೇಬರು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಿದ್ರು. ಸೊ ಮಕ್ಕಳಿಗೆ ನಮ್ಗೆ ಬೇಕಾಗಿರೋದು ಶಿಕ್ಷಣ. ಆ ಶಿಕ್ಷಣದ ಮೌಲ್ಯ ಮೌಲ್ಯ ಹೇಗಿದೆ ಅಂತಂದ್ರೆ, ಈಗ ನಾವು ಎಲ್ಲ ಖಾಸಗಿ ಶಾಲೆಗಳಲ್ಲಿ ಕುಶಲ ಚಿತ್ತಗಳು, ಕುಶಲಗಳು ಇದ್ದಾಗ.
ಅತಿಥಿಗಳಾಗಿ ಮಹಾದೇವ್ ಕಾರ್ಯಾಧ್ಯಕ್ಷರು, ನಾಗರಾಜಯ್ಯ ಕೆಆರ್ ಸಮಾಜ
ಒಳ್ಳೆ ಕೆಲಸ ಕಾಣ ಮಾಡಂತಹ ಪ್ರೇರಣೆ ಬರುತ್ತದೆ. ಕುಶಲಸ್ಥ
ಕನ್ನಡ ಸಾಹಿತ್ಯ ಕನ್ನಡ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತನ್ನ ಕೊಂಡೋಗೋದು, ಮುಂದಕ್ಕೆ ತಗೊಂಡೋಗೋದ್ರಲ್ಲಿ, ಅಂದ್ರೆ ಮಕ್ಕಳ ಬೆಳವಣಿಗೆಗೆ ಶ್ರೇಯಸ್ಸನ್ನ ಕೊಡ್ತಕ್ಕಂತ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡು ಅವರು ನಡಿ
ಸೇವಕರು, ಮೈಸೂರು. ಜಿಲ್ಲಾ ಅಧ್ಯಕ್ಷರಿಂದ ವಿಧಾನಸಭಾ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರ ಪದಗ್ರಹಣವನ್ನು ಶ್ರೀಮತಿ ರಾಣಿ ಮಾದಪ್ಪ ಅಧ್ಯಕ್ಷರು, ವರುಣ ವಿಧಾನಸಭಾ ಕ್ಷೇತ್ರ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು, ಮೈಸೂರು ಜಿಲ್ಲೆ.
ಬನ್ನಿ ಸ್ವಲ್ಪ ಹತ್ರ ಬನ್ನಿ.
ಶ್ರೀಮತಿ ಮಹಾದೇವಮ್ಮ ಕಟ್ಟಿಮಳಲವಾಡಿ ಅಧ್ಯಕ್ಷರು, ಹುಣಸೂರು ವಿಧಾನಸಭಾ ಕ್ಷೇತ್ರ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು, ಮೈಸೂರು ಜಿಲ್ಲೆ. ಮಣಿಕಂಠ ಅಧ್ಯಕ್ಷರು, ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಮೈಸೂರು ಜಿಲ್ಲೆ.
ಆಯ್ತಪ್ಪ, ಬೇಗ.
ಶ್ರೀಮತಿ ಲೀಲಾವತಿ ಯಲಕಯ್ಯ ಮತ್ ಅಧ್ಯಕ್ಷರು, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು, ಮೈಸೂರು ಜಿಲ್ಲೆ.
ಆಯ್ತಾ?
ಆಗಿದೆ. ಆದ್ದರಿಂದ ಮಕ್ಕಳಲ್ಲಿ ಮಾತೃಭಾಷೆಯ ಕೃಷಿಯನ್ನ ಮಾಡಬೇಕು, ಮಾತೃಭಾಷೆಯನ್ನ ಪ್ರತಿಯೊಬ್ಬರು ಬೆಳೆಸಬೇಕು. ಪ್ರತಿಯೊಬ್ಬರ ತಾಯಿಯಿಂದ ಕರ್ತವ್ಯ ಅದು. ಪ್ರತಿಯೊಬ್ಬರ ತಾಯಿ ನನ್ನ ಭಾಷೆಯನ್ನ ನನ್ನ ಮಗು ಕಲಿಬೇಕು ಅನ್ನೋ ಆಸೆ ಇಟ್ಕೋಬೇಕು ಹೊರತು ಮಮ್ಮಿ ಡ್ಯಾಡಿ ಅನ್ನಬಾರದು ಅನ್ನೋದನ್ನ ನಮ್ಮ ಹೆಣ್ಮಕ್ಳು ಕಲ್ತ್ಕೊಂಡ್ರೆ ನಮ್ಮ ಮಕ್ಕಳು ಕನ್ನಡನ ಬೆಳೆಸ್ತಾರೆ, ಉಳಿಸ್.
ವಂದನೆಗಳನ್ನ ನಾನು ಸಲ್ಲಿಸ್ತೀನಿ.
ಆರ್ ರಂಗಸ್ವಾಮಿ ಶಾಂತ ಖಜಾಂಚಿ, ಎಂಎನ್ ಯಾದಗಿರಿ ಗೋಪಾಲನ್, ಶ್ರೀಮತಿ ಪಾಪು ಆರ್ ರತ್ನಮ್ಮ ಸಂಚಾಲಕರು, ಚಂದ್ರಶೇಖರಯ್ಯ ಭವ್ಯಶ್ರೀ ಸಹ ಕಾರ್ಯದರ್ಶಿಗಳು, ಅಲುಮೇಲಮ್ಮ ಕುಮುದ
ಹಾಗೆ ಅವರಿಗೆ ನಾನು ಹೃದಯಪೂರ್ವಕವಾಗಿ ಗೌರವವನ್ನ ಸಲ್ಲಿಸ್ತೀನಿ.
ನನ್ನ ಭಕ್ತ ನಮನಗಳನ್ನು ತಿಳಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಆಡಲು ಇಚ್ಛೆ ಪಡುತ್ತೇನೆ.
ಮಹಿಳಾ ಕಾರ್ಯಕರ್ತರು, ಸಾಂಬಾಮೂರ್ತಿ ಕೃಷ್ಣಶೆಟ್ಟಿ ಆರ್ ಸಾಂಸ್ಕೃತಿಕ ಪ್ರತಿನಿಧಿಗಳು, ಕಮಲಾ ಕೆ ಅನಿಲ್ ರಾಜ್ ಶಿಕ್ಷಕ ಪ್ರತಿನಿಧಿಗಳು, ಕೆವಿ ವಾಸು ವಕೀಲರು ಮತ್ತು ನೋಟರಿ ಮೈಸೂರು ಕಾನೂನು ಸಲಹೆಗಾರರು.
ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್. ನಾನು ಒಂದು ಕ್ಷಣ ಅನಿಸ್ತು, ಕರ್ನಾಟಕ ರಾಜ್ಯ ಸಾಹಿತ್ಯ ಪರಿಷತ್ ಅಂತಿದೆ, ಈ ಮಕ್ಕಳ ಒಂದು ಏನು ವಿಶೇಷತೆ?
ಸದಸ್ಯರುಗಳಾಗಿ ಶ್ರೀಮತಿ ಪಾರ್ವತಮ್ಮ, ಶಾಂತಕುಮಾರಿ, ಭಾಗೀರಥಿ, ಚಿಕ್ಕಣ್ಣ, ಕಾವ್ಯ, ಮಂಜುಳಾದೇವಿ, ವೆಂಕಟಮ್ಮ, ಶ್ರೀಮತಿ ನಾಗರತ್ನಮ್ಮ, ಚಿಕ್ಕಲಿಂಗಸ್ವಾಮಿರವರು
ಕವರ್ ಕೊಡಿ, ದಂಪತಿಗಳ ಸಮೇತ ಬರ್ಬೇಕು ಇಲ್ಲಿಗೆ ವೇದಿಕೆಗೆ. ಮೇಡಮ್, ಇನ್ನು ಎರಡು ಇಲ್ಲಿ ಬನ್ನಿ
ಮನೆಗೆ ಒಂದು ಮಗು ಇದ್ರೆ ಎಷ್ಟು ಸಂತೋಷ, ಊರು ತುಂಬ ಮರಗಳನ್ನ ನೋಡಿದ್ರೆ ಎಷ್ಟು ಆನಂದ.
ಉಪಸ್ಥಿತರಿದ್ದರು.
ಅದರಲ್ಲಿ ಮೇಡಮ್ ಹೇಳಿದಾಗ ಹೇಗೆ ಆಮ್ಲಜನಕವನ್ನ ನಮಗೆ ಕೊಡುತ್ತೆ, ಆಮೇಲೆ ಒಂದು ಮರ ಅಂದ್ರೆ ಪ್ರತಿಯೊಂದರ ಭಾಗವನ್ನು ನಮಗೆ ಉಪಯೋಗ ಆಗತ್ತೆ. ಆ ರೀತಿ ಈ ರಾಜ್ಯ ಮಟ್ಟದ ಮಕ್ಕಳ ಸಾಹಿತ್ಯ ಪರಿಷತ್ತು ಮೈಸೂರಿನಲ್ಲಿ ಆಗ್ತಿದೆ. ಆಮೇಲೆ ವಿವಿಧ ರಾಜ್ಯಗಳಲ್ಲಿ ಡೆಲ್ಲಿಯಿಂದ ಹಿಡಿದು ಗುಜರಾತ್, ರಾಜಸ್ಥಾನ್ ಅಲ್ಲೆಲ್ಲ ಈ ಒಂದು ಶಾಖೆ ಪ್ರಾರಂಭ ಆಗಿದೆ ಅಂದ್ರೆ ಎಷ್ಟು ಸಂತೋಷ, ಎಂತಹ ಮಹತ್ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ನಾವು ಅಭಿನಂದನೆಗಳನ್ನ ಹೃತ್ಪೂರ್ವಕವಾಗಿ ಸಲ್ಲಿಸೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಖ್ಯವಾಗಿ ಎಲ್ಲವುದಕ್ಕಿಂತ ದಾನಕ್ಕಿಂತ ದಾನ ಶ್ರೇಷ್ಠ, ವಿದ್ಯಾದಾನ ಅಂತಾರೆ.
ಮೇಡಮ್, ಬೇಕಾದ್ರೆ ತರ್ಸ್ಕೊಡಿ.
ಆದ್ರೆ ಈಗಿನ ಕಾಲದಲ್ಲಿ ಮಕ್ಕಳ ಒಂದು ಪ್ರತಿಭೆಯನ್ನ ವಿವೇಕಾನಂದರು ಹೇಳಿದಂತೆ
ಹಾ, ಎದ್ದೇಳಿ, ಇನ್ನೊಂದು ಬ್ಯಾಚ್ ಇದೆ ಸರ್, ನೀವೆಲ್ಲ ಹಾಗೆ ನಿಂತ್ಕೊಳ್ಳಿ. ಹಾಗೆ ನಮ್ಮ ಕೃಷ್ಣ ಶೆಟ್ಟಿ ಸರ್ ನಮ್ಮ ಜೊತೆ ಇರ್ತಾರೆ, ಸಾಂಸ್ಕೃತಿಕ ಪ್ರತಿನಿಧಿ ಅಂತ ಅವ್ರನ್ನು ಕೂಡ ಬಳಸ್ಕೊಂಡಿದ್ದೀನಿ. ದಯಮಾಡಿ ವೇದಿಕೆ ಬರ್ಬೇಕು, ಬನ್ನಿ.
ಸ್ವಲ್ಪ ಹಿಂದೆ ಬನ್ನಿ ನೀವು.
ಮಾಡಿಸಿದೀವಿ, ಇಲ್ಲ ಅಂದ್ರೆ ಏನು ಬೇಡ.
ನೀವು ಹಿಂದೆ ಬನ್ನಿ.
ಯಾರು ಹೋಗ್ಬೇಡಿ.
ಆಯ್ತಾ ಸರ್? ಮೇಡಮ್ ಆಯ್ತಾ?
ಸೇರ್ಕೊಳ್ಳಿ ಸರ್. ಯಾರ್ಯಾರು ಸರ್ಟಿಫಿಕೇಟ್ ತಗೊಂಡಿಲ್ಲ ಬನ್ನಿ, one by one. Chandana madam ಬನ್ನಿ.
ಪರಿಷತ್ತು ಮಕ್ಕಳಿಗೋಸ್ಕರ ಮಕ್ಕಳಿಗಾಗಿ ಹುಟ್ಟಿದಂಥ ಒಂದು ಸಂಸ್ಥೆ. ನಲ್ಲಿ ಇನ್ನು ನವೆಂಬರ್ ತಿಂಗಳಲ್ಲಿ ಒಂದು ಸಮ್ಮೇಳನ ಆಗುತ್ತೆ, ಕಾಸರಗೋಡಲ್ಲೂ ಕೂಡ ಸಮ್ಮೇಳನ ಆಗುತ್ತೆ. ಮಕ್ಕಳ ಸಾಹಿತ್ಯ ಪರಿಷತ್ತು ಮಕ್ಕಳಿಗಾಗಿ ಹುಟ್ಟಿದಂಥದ್ದು, ಮಕ್ಕಳನ್ನು ಇದು ರಾಷ್ಟ್ರ ಸತ್ಪ್ರಜೆಗಳನ್ನಾಗಿ ಮಾಡುವ ಉದ್ದೇಶ ಆಗಿದೆ. ಮಕ್ಕಳನ್ನು ಕ ದೇಶ ಕಟ್ಟಲಿಕ್ಕೆ ತಯಾರಿ ಮಾಡ್ತಾ ಇದೆ. ಕೆಲವು ಕಮ್ಮಟಗಳನ್ನ ಮಾಡ್ತಾ ಇದ್ವಿ. ಇವತ್ತು ಶೃಂಗೇರಿ ಒಂದು ಕಮ್ಮಟ ನಡೆದಿದೆ ಮತ್ತು ಕುಪ್ಪಳ್ಳಿಯಲ್ಲಿ ಒಂದು ಕಮ್ಮಟ ನಡೆದಿದೆ. ಈ ಎಲ್ಲ ಕಮ್ಮಟಗಳಲ್ಲಿ ಮಕ್ಕಳನ್ನು ದೇಶದ ಸತ್ಪ್ರಜೆಗಳಾಗಿ ಮಾಡಲಿಕ್ಕೆ ಏನು ಬೇಕು ಅದನ್ನು ಕೂಡ ಆ ತರಬೇತಿನ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
ಬಹಳ ಯಶಸ್ವಿಯಾಗಿ ಕರ್ನಾಟಕದಲ್ಲಿ, ಹೊರ ರಾಜ್ಯಗಳಲ್ಲಿ ಬಹಳವಾಗಿ ಕೆಲಸವನ್ನು ಮಾಡ್ತಾಯಿದೆ. ಈ ಒಂದು ದಶೆಯಲ್ಲಿ ನಮ್ಮ ಅಧ್ಯಕ್ಷರ ಪರಿಶ್ರಮ ಬಹಳವಾಗಿದೆ. ಹಾಗೂ ಸುಮಾರು ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ದುಡಿದಂಥ ಹಲವಾರು ವ್ಯಕ್ತಿಗಳು, ನೀಲಾ ನಾಗೇಶಣ್ಣ ಇರ್ಬೋದು, ಸಚಿನ್ ಇರ್ಬೋದು.
ಏನೋ ಒಂದು ಸೂಚನೆ ಮಾಡಿದ್ರು. ಆ ಸೂಚನೆಗೆ ನಾನು ಅನುಮೋದನೆ ಕೊಟ್ಟಿದ್ದೀನಿ. ನನ್ನದು ಒಂದು ಸಣ್ಣದು ಅಷ್ಟೇ, ಹತ್ತು ಗುಂಟೆ ಜಾಗ ನಮ್ಮ ಅಕ್ಕ ಬಾವ ಅವರು ಮಾವಿನಕೆರೆ ನರಸಿಂಹಮೂರ್ತಿ ರತ್ನಮ್ಮ ಅವರ ಹೆಸರಿನಲ್ಲಿರುವಂಥದ್ದು ಒಂದು ಹತ್ತು ಗುಂಟೆ ಜಾಗನ ಆ ಕಾರ್ಯಕ್ರಮಕ್ಕೆ ನೀವು ಬಳಸ್ಕೋಬೋದು ಅಂತ ಹೇಳಿ ನಾನು ಅವ್ರನ್ನ ಒಪ್ಪಿಗೆ ತಗೊಂಡಿದ್ದೀನಿ. ಗ್ರೂಪು ದಿವಂಗತ ನರಸಿಂಹಮೂರ್ತಿಗಳು ಮತ್ತು ನಮ್ಮ ಅಕ್ಕ ಶ್ರೀಮತಿ ರತ್ನಮ್ಮ ಅವರಿಗೆ ಸಲ್ಲಬೇಕು, ಅವರು ಅದಕ್ಕೆ ಒಪ್ಪಿದ್ದಾರೆ. ಇದೇ ಥರ ಎಲ್ಲರೂ ಕನ್ನಡ ನಾಡು ನೆಲ ಜಲ ಸಂಸ್ಕೃತಿಗೆ ಎಲ್ಲರೂ ತಮ್ಮ ಕಿರುಕಾಣಿಕೆಯನ್ನು ಕೊಟ್ಟು ನಮ್ಮ ಕನ್ನಡವನ್ನು ಬೆಳೆಸಲಿ ಅಂತ ನಾನು ಆಶಿಸ್ತೀನಿ.
ಧನ್ಯವಾದ ಹೇಳಬೇಕು. ಯಾಕೆಂದರೆ ಇವತ್ತು ನನಗೆ ಅಷ್ಟು ಬೇಕು ಅಂತ ಕೇಳೋ ಕಾಲದಲ್ಲಿ ಇವತ್ತು ನನಗೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ ಅನ್ನೋ ಒಂದು ಆ ಶಬ್ದ ಏನು ಗುರುಗಳು ಹೇಳಿರೋಂಥ ಮಾತೇನಿದೆಯೋ ಅದಕ್ಕೆ ಪೂರಕವಾಗಿ ಇವರು ನನಗೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅನ್ನೋ ಒಂದು ಒಳ್ಳೆಯ ಧ್ಯೇಯೋದ್ದೇಶದ ಮೇಲೆ ನಿಂತಿದ್ದಾರೆ. ಹಾಗಾಗಿ ಅವರಿಗೆ ಇನ್ನೂ ಹೆಚ್ಚಿನ ಸಾಮಾಜಿಕ ಕಳಕಳಿ ಇರೋದಕ್ಕೆ, ಸಾಮಾಜಿಕ ಸೇವೆ ಮಾಡೋದಕ್ಕೆ ಅವಕಾಶ ಕೊಡಲಿ, ಭಗವಂತ ಶಕ್ತಿ ತುಂಬಲಿ ಅಂತ ಕೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.